Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಹತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಫ್ಟಿ ಫಿಫ್ಟಿಲಿ ಒಂದು ಏನಾಯಿತು, ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ಏನಾಯಿತು ಮತ್ತು ಯಾವೆಲ್ಲ ಶೇರ್ಗಳಲ್ಲಿ ಏರಿಕೆ ಆಗಿದೆ, ಇಂಟ್ರಾ ಡೇ ಟ್ರೇಡ್ ಅದನ್ನೆಲ್ಲ ನೋಡ್ಕೊಂಬರೋಣ. ಹಾಗೆ paytmನಲ್ಲಿ ಹೇಳಿದಾಗೆ ಶೇರಲ್ಲಿ ಏರಿಕೆ ಆಗಿದೆ, ಎರಡು ದಿವಸದಲ್ಲಿ ಸುಮಾರು ಹತ್ತು ಪರ್ಸೆಂಟಷ್ಟು ಏರಿಕೆ ಆಗಿದೆ. ನೋಡೋಣ ಬನ್ನಿ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಯಾವ ಥರ ಮಾಡ್ಬೋದು ಅಂತ. Nifty fifty ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತೆರಡು ಸಾವಿರದ ನೂರ ಇಪ್ಪತ್ತ ಎರಡು ಪಾಯಿಂಟ್ಸಿಗೆ ಕ್ಲೋಸ್ ಆಗಿದೆ. ಅಂದರೆ ಸುಮಾರು ಎಂಬತ್ತೊಂದು ಪಾಯಿಂಟ್ ಐದು ಐದು ಅಷ್ಟು ಇದರಲ್ಲಿ ಏರಿಕೆ ಆಗಿದೆ. ಸೊ ಇಪ್ಪತ್ತೆರಡು ಸಾವಿರ ಇದು ದಾಟಿ ಸುಮಾರು ಇಪ್ಪತ್ತೆರಡು ಸಾವಿರದ ನೂರ ಇಪ್ಪತ್ತೆರಡಕ್ಕೆ ಇದು ಕ್ಲೋಸ್ ಆಗಿದೆ. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಎಪ್ಪತ್ತೆರಡು ಸಾವಿರದ ಏಳ್ನೂರ ಎಂಟು ಪಾಯಿಂಟ್ಸಿಗೆ ಇವತ್ತು ಕ್ಲೋಸ್ ಆಗಿದೆ. ಅಂದರೆ ಸುಮಾರು ಇನ್ನೂರ ಎಂಬತ್ತೊಂದು ಪಾಯಿಂಟ್ಸ್ಗೆ ಇದು ಏರಿಕೆ ಆಗಿದೆ. ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ನೋಡೋದಾದರೆ ಇವತ್ತು ಸುಮಾರು ಎರಡು ರೂಪಾಯಿ ಎಂಬತ್ತು ಪೈಸಾ ಅಷ್ಟು ಇಳಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಅದೇ ರೀತಿ ಎನ್ ಎಚ್ ಪಿ ಸಿನಲ್ಲಿ ನೋಡೋದಾದರೆ ಸುಮಾರು ಮೂರು ರೂಪಾಯಿ ತೊಂಬತ್ತೈದು ಪೈಸಾ ಅಷ್ಟು ಇವತ್ತು ಏರಿಕೆ ಆಗಿದೆ. ಅಂದರೆ ಇದು ಒಂದು ಒಳ್ಳೆ ಇಂಟ್ರಾಡೇ ಟ್ರೇಡ್ ಅಂತ ಇವತ್ತು ನಾವು ಹೇಳ್ಬೋದು. ಅದೇ ರೀತಿ ಎಸ್ ಜೆ ವಿ ಎನ್ ಪ್ರತಿಯೊಂದು ಶೇರಲ್ಲಿ ಇದರಲ್ಲಿ ಸುಮಾರು ಐದು ರೂಪಾಯಿ ಎಂಬತ್ತು ಪೈಸಾ ಅಷ್ಟು ಏರಿಕೆ ಆಗಿದೆ. ಇದ್ರ ಬಗ್ಗೆ ನಾವು ಮಾತಾಡಿದ್ವಿ. ಸಟ್ಲೆಜ್ ರಿವರ್ನಲ್ಲಿ ಇದು ಒಂದು ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ಸ್ಗಳನ್ನ ಇನ್ಸ್ಟಾಲೇಷನ್ ಮಾಡುವ ಒಂದು ಕಂಪ್ನಿ. ಅದೇ ರೀತಿ ನೇಪಾಳ್ನಲ್ಲಿ ಇನ್ಸ್ಟಾಲೇಷನ್ ಆಗಿ ಎಲ್ಲ ಕಡೆಯೂ ಇದು ಪವರ್ ಪ್ಲ್ಯಾಂಟ್ಸ್ಗಳನ್ನ ಇನ್ಸ್ಟಾಲ್ ಮಾಡುವ ಒಂದು ಕಂಪನಿ. ಇದರಲ್ಲಿ ಮೇ ಬಿ ಬರ್ಬೋದು ಅಂತ ಇಂಟ್ರಾಡೇ, ಇದರಲ್ಲಿ ಏನಾರ ಇಂಟ್ರಾಡೇ ಟ್ರೇಡ್ ಮಾಡಿದರೆ ಇದು ಒಂದು ಒಳ್ಳೆ ರಿಟರ್ನ್ಸ್ ಮಾಡಿಕೊಟ್ಟಿದೆ. ಅದೇ ರೀತಿ ನಾವು ನೋಡೋದಾದರೆ ಇನ್ಯಾವ ಟ್ರೆಂಡಿಂಗ್ ಶೇರ್ ಇತ್ತು ಇವತ್ತು ಅಂತ ಹೇಳಿದ್ರೆ I R F C. I R F ಸಿನಲ್ಲೂ ಸುಮಾರು ಪ್ರತಿಯೊಂದು ಶೇರಲ್ಲಿ ಮೂರು ರೂಪಾಯಿ ಇಪ್ಪತ್ತೈದು ಇಪ್ಪತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಇದು ಅವಾಗವಾಗ ಒಂದು ಒಳ್ಳೆ ಇಂಟ್ರಾಡೇನು ಕೊಡುತ್ತೆ, ನೋಡ್ಬೋದು. ಅದೇ ರೀತಿ ನಾವು ಇನ್ಯಾವುದು ಟ್ರೆಂಡಿಂಗ್ ಶೇರು ಅಂತ ಹೇಳಿದ್ರೆ Indian renewable energy. Indian renewable ಎನರ್ಜಿನಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು ನಲ್ವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಇದರಲ್ಲಿ ಯಾರು ಇಂಟ್ರಾಡೇ ಟ್ರೇಡ್ ಮಾಡಿದರೆ ಹೆಚ್ಚು ಕಡಿಮೆ ಒಂದು ಇನ್ನೂರು ಶೇರ್ಸ್ ಅಂತ ಕನ್ಸಿಡರ್ ಮಾಡಿದರೆ ಒಂದು ಎಂಬತ್ಮೂರು ರೂಪಾಯಿ ಆಗೋದು. ಅಂದರೆ ಅಲ್ಲಿಗೆ ಇರೋದು, ಒಂದು ಏನೋ ಒಂದು ಟ್ರೇಡ್ ಮಾಡಿದ್ವಿ ಇವತ್ತು ಅನ್ನೋ ಒಂದು ಖುಷಿ ಇಲ್ಲಿ ಬರಬೇಕಿತ್ತು ಅಷ್ಟೇ. ಅದೇ ರೀತಿ ಇನ್ಯಾವುದು ಅಂತ ಹೇಳಿದ್ರೆ paytmನಲ್ಲಿ paytmನಲ್ಲಿ ಪ್ರತಿಯೊಂದು ಶೇರಲ್ಲಿ ಇವತ್ತು ಸುಮಾರು ಹದಿನೇಳು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅಂದರೆ ಐದು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಲಾಸ್ಟ್ ಟ್ರೇಡಿಂಗ್ ಡೇನಲ್ಲೂ ಕೂಡ ಇದರಲ್ಲಿ ಐದು ರೂಪಾಯಿ ಐದು ಪರ್ಸೆಂಟಷ್ಟು ಏರಿಕೆ ಆಗಿತ್ತು, ಸುಮಾರು ಹದಿನಾರು ರೂಪಾಯಿ ಇಪ್ಪತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಎರಡು ದಿವಸದಲ್ಲಿ ನಾವು ಟ್ಯಾಲಿ ಮಾಡಿದ್ರೆ ಸುಮಾರು ಹತ್ತು ಪರ್ಸೆಂಟಷ್ಟು ಏರಿಕೆ ಆಗಿದೆ. ಅಂದರೆ ಒಂದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರೆ ಇದರಲ್ಲಿ ಸುಮಾರು ಹತ್ತು ಪರ್ಸೆಂಟ್ ಅಂದರೆ ಹತ್ತು ಸಾವಿರ ಅಷ್ಟು ರಿಟರ್ನ್ ಇರುತ್ತೆ. ಅಂದರೆ ಇದೇ ಶಾರ್ಟ್ ಸೆಲ್ಲಿಂಗ್ ಅಂತ ಹೇಳ್ತೇವೆ. ಒಂದು ಶೇರ್ ತುಂಬ ಒಂದು ಲೋ ಪಾಯಿಂಟ್ನ ಟಚ್ ಮಾಡಿದಾಗ ಶೇರ್ನ ಖರೀದಿ ಮಾಡಿ ಸ್ಟಾಪ್ ಲಾಸ್ ಹಾಕಿ ಇಟ್ಟು ಏನಾರು ಐದರಿಂದ ಹತ್ತು ಪರ್ಸೆಂಟ್ ಬಂತು ಅಂತ ಹೇಳಿದ್ರೆ ಅದನ್ನು ಶೇರ್ಸ್ನ ಮಾಡಿ ಮಾರಿಬಿಟ್ಟು, ಇಂಟ್ರಾಡೇ ಅಲ್ಲ ಇದು ನಾನು ಹೇಳ್ತಾ ಇರೋದು, ಶಾರ್ಟ್ ಟರ್ಮ್ ಸೆಲ್ಲಿಂಗ್ ಈಕ್ವಿಟಿ ಪರ್ಚೇಸ್ನಲ್ಲೇ ನಾನು ಹೇಳ್ತಾ ಇರೋದು. ಅದನ್ನು ಸೇಲ್ ಮಾಡಿಬಿಟ್ಟು ಅದರಲ್ಲೂ ಒಂದು ಶಾರ್ಟ್ ಟರ್ಮ್ ಸೆಲ್ಲಿಂಗ್ ಅಥವಾ ಸ್ಕಾಲ್ಪಿಂಗ್ ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ಬೋದು. ಮಾಡಿ ಇದರಲ್ಲಿ ಈ ಥರ ರಿಟರ್ನ್ಸ್ನ ಮಾಡ್ಕೋಬೋದು. ಇದರಲ್ಲಿ ಒಂದು ಎರಡು ದಿವಸದಲ್ಲಿ, ಈ ಎರಡು ದಿವಸದಲ್ಲಿ ಇನ್ನು ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಶೇರ್ ಮಾರ್ಕೆಟ್ನಲ್ಲಿ ಆದರೆ ಈ ಎರಡು ದಿವಸದಲ್ಲಿ ಇದು ಕಂಟಿನ್ಯೂಸ್ ಆಗಿ ಹತ್ತು ಪರ್ಸೆಂಟ್, ಐದೈದು ಪರ್ಸೆಂಟ್, ಒಂದು ಹತ್ತು ಪರ್ಸೆಂಟಷ್ಟು ರಿಟರ್ನ್ ಕೊಟ್ಟಿದೆ. ಅದೇ ರೀತಿ ಇವತ್ತು ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ ಅಂತ ನೋಡೋಣ ಬನ್ನಿ. ಇವತ್ತು ನೋಡೋದಾದರೆ ಬಜಾಜ್ ಫಿನಾನ್ಸು ನೋಡ್ಬೋದು, ಸುಮಾರು ತೊಂಬತ್ತ್ಮೂರು ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಯು ಪಿ ಎಲ್ನಲ್ಲಿ ಸುಮಾರು ಆರು ರೂಪಾಯಿ ಅರವತ್ತೈದು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಸನ್ ಫಾರ್ಮಾದಲ್ಲಿ ಸುಮಾರು ಇಪ್ಪತ್ತು ರೂಪಾಯಿ ಅಷ್ಟು, I T ಸಿನಲ್ಲಿ ಸುಮಾರು ನಾಲ್ಕು ರೂಪಾಯಿ ಅರವತ್ತೈದು ಪೈಸೆ, ಅಡಾನಿ ಎಂಟರ್ಪ್ರೈಸಲ್ಲಿ ಸುಮಾರು ಮೂವತ್ತೈದು ರೂಪಾಯಿ ಅಷ್ಟು, ಟೈಟನ್ನಲ್ಲಿ ಸುಮಾರು ಮೂವತ್ತೊಂಬತ್ತು ರೂಪಾಯಿ ಅಷ್ಟು, ಹಾಗೆ ನೆಸ್ಲೆ ಇಂಡಿಯಾದಲ್ಲಿ ಸುಮಾರು ಇಪ್ಪತ್ತೈದು ರೂಪಾಯಿ ಅರವತ್ತು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಇನ್ನು ಬೇರೆ ಯಾವೆಲ್ಲ ಶೇರ್ನಲ್ಲಿ ಏರಿಕೆ ಆಗಿದೆ ಅಂತ ನೋಡೋದಾದರೆ Grasim industries, Bajaj finance financial services, Bajaj auto, Cipla, I C I C bank, Bharti Airtel, doctors Reddy's laboratories ಇವೆಲ್ಲ ಶೇರ್ಸ್ಗಳಲ್ಲಿ ಇವತ್ತು ಏರಿಕೆ ಆಗಿದೆ. ಅದೇ ರೀತಿ Axis bank, Axis S and P Sensex index fund, ಅದೇ ಮ್ಯೂಚುವಲ್ ಫಂಡ್, ಇದು ಇಪ್ಪತ್ತೆರಡನೇ ತಾರೀಕಿದು ಕ್ಲೋಸ್ ಆಗುತ್ತೆ. ಇಂಟ್ರಾಡೇ ಟ್ರೇಡ್ ಅಂತ ಹೇಳಿದ್ರೆ ಎನ್ ಎಚ್ ಪಿ ಸಿನಲ್ಲಿ ಸುಮಾರು ಮುನ್ನೂರು ಶೇರ್ಸ್ನ ತೊಗೊಂಡಿದ್ದು ಅಂತ ಹೇಳಿದ್ರೆ ಸುಮಾರು ಏಳು ಸಾವಿರದ ನಾನ್ನೂರು ರೂಪಾಯಿಗೆ ವಿತಿನ್ ತೊಗೊಂಡಿದ್ದು. ಅದೇ ರೀತಿ ಅದರಲ್ಲಿ ಪ್ರತಿಯೊಂದು ಶೇರ್ಸ್ನಲ್ಲಿ ಸುಮಾರು ಮೂರು ರೂಪಾಯಿ ತೊಂಬತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಅಂದರೆ ಮುನ್ನೂರು ಶೇರ್ಸ್ ಇಂಟು ಮೂರು ರೂಪಾಯಿ ತೊಂಬತ್ತೈದು ಪೈಸೆ ಅಂದರೆ ಸಾವಿರದ ನೂರ ಎಂಬತ್ತೈದು ರೂಪಾಯಿ ಅಷ್ಟು ರಿಟರ್ನ್, ಅಂದರೆ ಹತ್ತು ಸಾವಿರದ ರೇಂಜಲ್ಲಿ ಕ್ಯಾಪಿಟಲ್ಲಿ ಹಿಡ್ಕೊಂಡು ಟ್ರೇಡ್ ಮಾಡಿದಾಗ ಇದನ್ನು ಟ್ರೇಡ್ನ ನೀವು ಎಷ್ಟಾರು ಮಾಡ್ಕೋಬೋದು. ಟ್ರೇಡ್ನಲ್ಲಿ ನಿಮ್ಮ ನಿಮ್ಮ ಕೆಪಬಿಲಿಟಿ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಈ ಥರ ನೀವು ಶೇರ್ಸ್ಗಳನ್ನ ನೀವು ಹುಡ್ಕೋಬೋದು. ಒಂದು ಕ್ಯಾಪಿಟಲ್ನ ಒಂದು ಒಳ್ಳೆ ಕ್ಯಾಪಿಟಲ್ ಹಿಡ್ಕೊಂಡು, ಒಂದು ಸಣ್ಣ ಕ್ಯಾಪಿಟಲ್ ಹಿಡ್ಕೊಂಡು ಒಂದು ಒಳ್ಳೆ ಟ್ರೇಡ್ನ ಮಾಡ್ಬೋದು. ಅದೇ ರೀತಿ ನಾಳೆ I P ಒದಲ್ಲಿ ಸುಮಾರು S M E I P O, small and medium enterprise I P ಒಗಳು ನಾಳೆ ಕ್ಲೋಸ್ ಆಗುತ್ತೆ. ಇದರಲ್ಲಿ ಯಾವುದೇ ಇಪ್ಪತ್ತನೇ ತಾರೀಕು ಫೆಬ್ರವರಿ ಕ್ಲೋಸ್ ಆಗೋದು ಅಂತ ಹೇಳಿದ್ರೆ ತಾಯಿ ಕಾಸ್ಟಿಂಗ್ ಲಿಮಿಟೆಡ್, ತಾಯಿ casting limited, interiors and more limited, Esconet technologies ನಾಳೆ ಇದು ಕ್ಲೋಸ್ ಆಗುತ್ತೆ. ತಾಯಿ ಕಾಸ್ಟಿಂಗ್ ಯಾಕೆ ಜಾಸ್ತಿ ಸಬ್ಸ್ಕ್ರಿಪ್ಷನ್ಸ್ ಆಗಿದೆ ಅಂದರೆ ಇದು ಈ ಹುಂಡೈ ಕಂಪ್ನಿ ಇದೆ ಅಲ್ಲ, ಇದ್ರದ್ದು ಸಬ್ ಕಾಂಟ್ರಾಕ್ಟಿಂದ ಬೇರೆ ಕಂಪ್ನಿಗೂ ಹೋಗ್ಬೋದು, ಈ ಕಂಪ್ನಿಗೂ ಸುಮಾರು ಸಿಕ್ಕಿದೆ ಸಬ್ ಕಾಂಟ್ರಾಕ್ಟ್ ಆಗಿ ಸಿಕ್ಕಿರೋ ಒಂದು ಕೆಲವು spare parts manufacturing, casting manufacturing ಎಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.